ಅತ್ಯಂತ ಮಹತ್ವಪೂರ್ಣವಿರುವ ಅದ್ಭುತವಾಗಿ ಮೂಡಿಬಂದ ಮಾನವ ಸರಪಳಿ. ಈ ಮಾನವ ಸರಪಳಿ ಅನ್ನುವ ಈ ಒಂದು ಕಾರ್ಯಕ್ರಮವನ್ನು ನಮ್ಮೊಳಗೆ ಜಾಗೃತಿಗೊಳಿಸಿದಂತಹ ಒಂದು ವಿದ್ವಾಂಸ ಸಭೆಯಿದೆ. ಅದುವೇ ಸಮಸ್ತ ಕೇರಳ ಜಮಿಯತುಲ್ ಉಲಮಾ. ಇಂದು ಪ್ರಜಾತಂತ್ರದ ಅಮೋಘವಾದ, ಅನನ್ಯವಾದ, ಅನರ್ಘ್ಯವಾದ ಶುಭ ದಿನದ ಈ ಸಂದರ್ಭದಲ್ಲಿ ನಾವು ಪರಸ್ಪರ ಜಾತಿ, ಮತ, ಭೇದ ಎಲ್ಲವನ್ನು ದೂರವಿಟ್ಟು ಕೈ ಕೈ ಜೋಡಿಸಿ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿದ್ದರೆ ಅದು S K S S F ಅಂತ ಹೇಳಲು ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಮಹನೀಯರೇ, ಇಪ್ಪತ್ತ ಐದು ಲಕ್ಷಕ್ಕಿಂತಲೂ ಹೆಚ್ಚು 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 ಕೈಗಳನ್ನು ಜೋಡಿಸಿ ದೇಶ ರಕ್ಷಣೆಯ ಒಂದು ಪ್ರತಿಜ್ಞೆಯನ್ನ ಈ ದಿನ ನಾವೆಲ್ಲರೂ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಿದ್ದೇವೆ, ದೇಶಗಳಲ್ಲಿ ವಿದೇಶಗಳಲ್ಲಿಯೂ ಕೂಡ. ಇಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಮನಸ್ಸು ಮನಸ್ಸುಗಳನ್ನು ಬೆಸೆಯುವ, ಮನ ಮನಗಳನ್ನು ತಣಿಸುವ ಒಂದು ಕಾರ್ಯಕ್ರಮವಾಗಿ ಮಾನವ ಸರಪಳಿ ಎಸ್ ಕೆ ಎಸ್ ಎಸ್ ಆಯೋಜಿಸಿದೆ. ಇಂದು ನಾವು ನಮ್ಮ ದೇಶ ಭಾರತ ಅಂತ ಹೆಮ್ಮೆ ಪಡುವಂತಹ ರೀತಿಯಲ್ಲಿ ಈ ದೇಶ ಬೆಳೆದಿದ್ದರೆ ನಮ್ಮೆಲ್ಲರ ಸಂವಿಧಾನ, ಆ ಸಂವಿಧಾನದ ಕಾರಣದಿಂದಾಗಿ ಈ ದೇಶ ಎದ್ದು ನಿಂತಿದೆ, ಬೆಳಗಿದೆ, ಬೆಳೆದಿದೆ ಅನ್ನೋದನ್ನು ಕೂಡ ನಾವು ಮನವರಿಕೆ ಮಾಡಬೇಕು. ಅಭಿವೃದ್ಧಿಯ ಮಹಾ ಪ್ರಪಂಚದ ಬಾಗಿಲುಗಳನ್ನ ಅದು ತೆರೆದಿದೆ. ಈ ದೇಶ ನಾಲ್ಕು ನೂರ ಐವತ್ತ ನಾಲ್ಕು ಸಂಸ್ಥಾನಗಳಾಗಿ ಒಡೆದು ಹೋಗ ಹೋದಾಗ ಅವೆಲ್ಲವನ್ನು ನಾಲ್ನೂರ ಐವತ್ತು ಪರಿಚ್ಛೇದಗಳಲ್ಲಿ ಸಂವಿಧಾನ ಅನ್ನುವಂತಹ ಪವಿತ್ರವಾದ ಆ ಕಾನೂನಾತ್ಮಕ ವ್ಯವಸ್ಥೆಯಲ್ಲಿ ಒಗ್ಗೂಡಿಸಿದ ಆ ಒಂದು ಕಾರ್ಯವಾಗಿದೆ ಪ್ರಜಾತಂತ್ರದ, ಪ್ರಜಾಪ್ರಭುತ್ವದ ಈ ಸಂವಿಧಾನದ ಈ ದಿನ. ಈ ದಿನ ಮಹನೀಯರೇ, ಬ್ರಿಟಿಷರು ಈ ರಾಷ್ಟ್ರವನ್ನು ಬಿಟ್ಟು ಹೋಗುವಾಗ ಈ ದೇಶ ನೂರ ಅರವತ್ತ ಎಂಟನೆಯ ಬಡ ರಾಷ್ಟ್ರವಾಗಿತ್ತು. ಈ ದೇಶದ ನಾಲ್ಕು ದಿಕ್ಕು ತೆರೆದುಕೊಂಡಿತ್ತು. ದೇಶದಲ್ಲಿ ನಾಲ್ಕು ವಿಮಾನಗಳು ಕೂಡ ಇರಲಿಲ್ಲ. ಈ ದೇಶ ಐವತ್ತು ಗ್ರಾಮಗಳಲ್ಲಿಯೂ ಪವರ್ ಸಿಸ್ಟಮ್ ಇರಲಿಲ್ಲ, ಬೆಳಕು ಕಾಣದ ಪರಿಸ್ಥಿತಿ. ಆದರೂ ಕೂಡ ಎಂಟು ದಶಕಗಳು ತುಂಬುವ ಮೊದಲು ಅದೇ ಸಂವಿಧಾನದ ಎಪ್ಪತ್ತ ಐದನ್ನು ನಾವು ಈ ಶುಭ ದಿನದಂದು ಆಚರಿಸುವಂತಹ ಈ ಸಂದರ್ಭದಲ್ಲಿ ಮೂವತ್ತ ಎರಡು ಲಕ್ಷ ಎಂಬತ್ತ ಒಂಬತ್ತು ಸಾವಿರದ ಇನ್ನೂರ ಅರವತ್ತ ಮೂರು ಚದರ ಮೈಲುಗಳ ವಿಸ್ತೀರ್ಣವಿರುವ ಏಳನೆಯ ದೇಶ ಈ ಭಾರತ. ಹದಿನೈದು ಸಾವಿರಕ್ಕಿಂತಲೂ ಹೆಚ್ಚು ಮೈಲುಗಳಿರುವಂತಹ ಒಂದು ಬೃಹತ್ತಾದ ಗಡಿಯನ್ನು ಹಂಚಿಕೊಂಡಂತಹ ಒಂದು ದೇಶ ಭಾರತ. ಬೃಹತ್ತಾದ ಕಾರ್ಮಿಕ ಶಕ್ತಿ ಇರುವ ಭಾರತ, ದೊಡ್ಡದಾದ ರೈತ ಶಕ್ತಿ ಇರುವ ಭಾರತ. ಅದೇ ರೀತಿ ನಾಲ್ಕನೆಯ ಅತಿ ದೊಡ್ಡ ಸೇನೆ ಇರುವ ಭಾರತ. ಮಾತ್ರವಲ್ಲ, ಅವಕಾಶಗಳ ಮಹಾ ಬಾಗಿಲುಗಳನ್ನು ತೆರೆದಿಟ್ಟ ಭಾರತ. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಎವರೆಸ್ಟ್ನಲ್ಲಿ ಈ ಬಾವುಟ ಹಾರಿದ್ದರೆ, ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಬಾಹ್ಯಾಕಾಶದಲ್ಲಿ ಹಾರಾಡಿತ್ತು. ಎರಡು ಸಾವಿರದ ಎಂಟರಲ್ಲಿ ಚಂದ್ರನಲ್ಲಿ ಈ ತ್ರಿವರ್ಣ ಧ್ವಜ ಹಾರಾಡುತ್ತಿದ್ದರೆ, ಇದಕ್ಕೆಲ್ಲದರ ಮೂಲ, ಇದಕ್ಕೆಲ್ಲದರ ಶಕ್ತಿ ತುಂಬಿದ ಒಂದು ವ್ಯವಸ್ಥೆ ಅದು ನಾವು ಈ ಸುದಿನದಲ್ಲಿ ಕೊಂಡಾಡುವ ಸಂವಿಧಾನದ ಆ ಶಕ್ತಿಯಾಗಿದೆ ಅಂತ ನಾವು ಮನವರಿಕೆ ಮಾಡಬೇಕು. ಈ ಅದ್ಭುತ ಶಕ್ತಿ ಹೇಗೆ ಬಂತು ಅಂದ್ರೆ, ಇವು ಇಲ್ಲಿರುವುದು ಎಲ್ಲರನ್ನೂ ಜೊತೆ ಜೊತೆಯಾಗಿ ಕೊಂಡೊಯ್ಯುವ ಒಂದು ವ್ಯವಸ್ಥೆಯಾಗಿದೆ ಅನ್ನುವುದು ನಾವು ಅರಿತುಕೊಂಡಾಗ, ಮನುಜ ಕುಲಂ ಒಂದೇ ವಲಂ ಅನ್ನುವುದು ಈ ಮಣ್ಣಿನ ಗುಣವಾಗಿ ನಾವು ಕಾಣುತ್ತೇವೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸ್ವಾಮಿ ವಿವೇಕಾನಂದರು ಚಿಕಾಗೋ ಆ ಭಾಷಣದಲ್ಲಿ ತ್ರೈ ಸಾಂಖ್ಯ ಯೋಗ ಪಶುಪತಿ ಮಥಂ, ಆ ನದಿಗಳ ಹುಟ್ಟು ಎಲ್ಲೇ ಆಗಿದ್ದರೂ ಕೂಡ ಸೇರುವುದೊಂದೇ ಸಾಗರ ಅನ್ನುವ ರೀತಿಯಲ್ಲಿ ಮಾನವನ ಹುಟ್ಟು ಎಲ್ಲೇ ಆಗಿದ್ದರೂ ಕೂಡ ಒಂದಾಗಿ ಒಂದಾಗಿ ಒಂದೇ ಸಾಗರವಾಗಿ ಜೊತೆಯಾಗಿ ನಿಲ್ಲಬಹುದೆಂಬ ಕಲ್ಪನೆಯನ್ನು ಅಮೆರಿಕದಲ್ಲಿ ಪ್ರಸ್ತುತಪಡಿಸಿದರೆ ಅದು ಈ ಮಣ್ಣಿನ, ಈ ದೇಶದ ಗುಣವಾಗಿತ್ತು. ಮಾತ್ರವಲ್ಲ, ಅಮೆರಿಕದಲ್ಲಿ ಭಾಷಣ ಮಾಡಿ ಬಂದ ಮೇಲೆ ಅಯ್ಯೋ ಭಾರತದಲ್ಲಿ ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಅನ್ನುವ ಆ ಒಂದು ಹೆಗ್ಗಳಿಕೆ, ಆ ಒಂದು ಸ್ವಾಭಿಮಾನ, ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮಗಳು ನಡೀತಾ ಇರುತ್ತವೆ. ಸನ್ಮಾನ ಮಾಡುವ ವೇದಿಕೆಗೆ ಸ್ವಾಮಿ ವಿವೇಕಾನಂದರೆಂದು ಕರೆದಾಗ ಅವರು ವೇದಿಕೆಗೆ ಬರುತ್ತಾರೆ. ಸನ್ಮಾನವನ್ನು ಮಾಡುವಾಗ ಸನ್ಮಾನ ಸ್ವೀಕರಿಸುವುದಿಲ್ಲ, ತಡ ಮಾಡಿ ನನಗೆ ಎರಡು ನಿಮಿಷಗಳು ಬೇಕು ಅಂತ ವೇದಿಕೆಯಿಂದ ಕೆಳಗಿಳಿದು ಹೋಗಿ ಅದೇ ವೇದಿಕೆಯ ದೂರದಲ್ಲಿ ಒಂದು ಮೂಲೆಯಲ್ಲಿ ಕೂತಿದ್ದ ಒಬ್ಬ ವ್ಯಕ್ತಿಯನ್ನ ಕೈ ಹಿಡಿದು ವೇದಿಕೆಗೆ ಕರೆತಂದು ಬರುತ್ತಾರೆ. ಆ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಆ ವೇದಿಕೆಯಲ್ಲಿ ಮಾತನಾಡುತ್ತಾರೆ. ಇದು ಯಾರು ಗೊತ್ತಾ? ನನ್ನನ್ನು ಯಾರೂ ಪರಿಚಯ ಪಡದ ದಿನ, ನಾನು ಯಾರೆಂದು ಯಾರಿಗೂ ಗೊತ್ತಿಲ್ಲದ ದಿನ ನನ್ನನ್ನು ಬದುಕಿಸಿದ, ನಾನು ಹಸಿದು ಹಸಿದು ಸಾಯುವ ಆ ಸನಿಧ ಸನಿಹದಲ್ಲಿದ್ದಾಗ ನನಗೆ ಅನ್ನ ಕೊಟ್ಟು ನನ್ನನ್ನ ಬದುಕಿಸಿದಂತಹ ವ್ಯಕ್ತಿ ಈ ಮುಸ್ಲಿಂ ಫಕೀರ. ಆದ್ದರಿಂದ ನನಗೆ ಸನ್ಮಾನ ಮಾಡುವುದಾದರೆ ಈ ಮುಸ್ಲಿಂ ಫಕೀರನೊಂದಿಗೆ ಸನ್ಮಾನ ಮಾಡಿ ಅಂತ ಹೇಳಿದ ಸ್ವಾಮಿ ವಿವೇಕಾನಂದರು. ಇಲ್ಲಿ ಸ್ವಾಮಿ ವಿವೇಕಾನಂದರು ತೋರಿದ್ದು ಪರಸ್ಪರ ಜೋಡಿಸುವ, ಜೊತೆಯಾಗಿ ನಿಲ್ಲುವ ಆ ಒಂದು ಸಂಕಲ್ಪವಾಗಿತ್ತು. ಈ ದೇಶ ಅನ್ನೋದು ಪರಸ್ಪರ ಜೋಡಿಸುವ, ಮನ ಮನಗಳನ್ನು ಸೇರಿಸುವ ಸೇತುವಾಗಿ ಸೌಹಾರ್ದತೆಯ ಸಂದೇಶವನ್ನು S K S S F ಅನ್ನುವ ಈ ಒಂದು ಸಂಘಟನೆ ದೇಶದಾದ್ಯಂತ ಈ ಮಣ್ಣಿನಲ್ಲಿ ಮೊಳಗಿಸುವಾಗ ಆ ಸ್ವಾತಂತ್ರ್ಯ ದಿನದಂದು ಕೆಂಪು ಕೋಟೆಯಲ್ಲಿ ಈ ತ್ರಿವರ್ಣ ಧ್ವಜವನ್ನು ಹಾರಿಸುವ ಆ ದಿನ, ಆ ಪಕ್ಕದಲ್ಲಿ ಅಹಿಂಸೆಯ ರಥಕ್ಕೆ ದೇಶವನ್ನು ಕಟ್ಟಿ ಸ್ವಾತಂತ್ರ್ಯದ ರಾಜ ಬೀದಿಗೆ ಎಳೆದ ಗಾಂಧೀಜಿಯವರು ಆ ಕೆಂಪು ಕೋಟೆಯಲ್ಲಿ ಇರಲಿಲ್ಲ, ಯಾವುದೇ ಶುಭಾಶಯವನ್ನು ಕೊಡಲಿಲ್ಲ. ಆದರೆ ಗಾಂಧಿ ಎಲ್ಲಿ ಹೋದರು? ಗಾಂಧಿಯ ಸಂದೇಶ ಬೇಕಿತ್ತು ಅವರಿಗೆ. ಇಲ್ಲ, ಗಾಂಧಿಯನ್ನು ಕಾಣಲು ಸಾಧ್ಯವಾಗಲಿಲ್ಲ. ಕಟ್ಟ ಕಡೆಗೆ ಒಂದಿನ ಒಂದು ಕಾರ್ಯಕ್ರಮವನ್ನ ನೆಹರೂರವರು ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅನ್ನುವ ಆ ಒಂದು ಕಾರ್ಯವನ್ನು ಗಾಂಧೀಜಿಯವರಿಗೆ ನೆಹರು ಹೇಳ್ತಾರೆ, ಒಪ್ಪಿಕೊಳ್ತಾರೆ, ನಾನು ಬರ್ತೀನಿ ಅಂತ. ಆ ಗಾಂಧಿಯವರು ಆ ಗಾಂಧಿಯವರನ್ನ ಕಾಯ್ತಾ ಇದ್ದಾಗ ಗಾಂಧಿ ಬಂದರು ಇಲ್ಲ. ಮತ್ತೆ ಗಾಂಧಿಯ ಕಡೆಯಿಂದ ಒಬ್ಬರು ಬರ್ತಾರೆ, ಅವರೊಂದು ಲಕೋಟೆಯನ್ನ ತರ್ತಾರೆ. ಚಿಕ್ಕ ಲಕೋಟೆಯಾಗಿತ್ತು ಅದು, ಚಿಕ್ಕ ಒಂದು ಕವರ್ ಆಗಿತ್ತು ಅದು. ಅದನ್ನ ತೆಗೆದು ನೆಹರೂರವರು ಓಪನ್ ಮಾಡ್ತಾರೆ. ಅದರಲ್ಲಿ ನೋಡಿದಾಗ ಒಣಗಿದ ಎಲೆ ಮಾತ್ರವಾಗಿತ್ತು. ಆ ಒಣಗಿದ ಎಲೆಯನ್ನ ಎತ್ತಿ ಹಿಡಿದು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಭುಜಕ್ಕೆ ಕೈ ಇಟ್ಟು ನೆಹರೂರವರು ಹೇಳ್ತಾರೆ, ಗಾಂಧೀಜಿ ಬರಲಿಲ್ಲ, ಆದರೆ ಗಾಂಧೀಜಿಯ ಆ ಪವಿತ್ರವಾದ ಸಂದೇಶ ನಮಗೆ ಬಂದಿದೆ. ಅದೇನ್ ಗೊತ್ತಾ? ದಬ್ಬಾಳಿಕೆಯಿಂದ, ಪರಕೀಯರ ಆಡಳಿತದಿಂದ ಇಲ್ಲಿಯ ಸಂಸ್ಕೃತಿ ಹಾಳಾಗಿ ಹೋಗಿದೆ, ಇಲ್ಲಿಯ ಪರಂಪರೆ ಧ್ವಂಸವಾಗಿದೆ, ಇಲ್ಲಿಯ ಪ್ರತಿಯೊಂದು ಅಮೂಲ್ಯವಾದ ಸಂಪತ್ತನ್ನು ಆ ಕಬ್ಬಿಣದ ಹಳಿಯನ್ನು ನಿರ್ಮಾಣ ಮಾಡಿ ರೈಲ್ನಲ್ಲಿ ಬಂಗಾರವನ್ನು ಹೊತ್ತೊಯ್ದಿದ್ದಾರೆ ಬ್ರಿಟಿಷರು. ಈ ಭಾರತ ಜರ್ಜರಿತವಾಗಿದೆ, ಈ ಭಾರತ ಧ್ವಂಸವಾಗಿದೆ, ಈ ಒಣಗಿದ ಎಲೆಯಂತೆ ಆಗಿದೆ. ಈ ಒಣಗಿದ ಎಲೆಯಂತೆ ಇರುವ ಈ ಭಾರತವನ್ನು ನಾವು ಕಟ್ಟಬೇಕು, ನಾವು ಹಸಿರಾಗಿಸಬೇಕು, ನಾವು ಜೋಡಿಸಬೇಕು, ನಾವು ಅದನ್ನ ಬೆಳೆಸಬೇಕು, ಅರಳಿಸಬೇಕು. ಅದಾಗಿದೆ ಸಂದೇಶ ಅಂತ ನೆಹರೂರವರು ಹೇಳಿದಾಗ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅದಕ್ಕೆ ಸಮ್ಮತಿ ಸೂಚಿಸುತ್ತಾರೆ. ಆ ಸಂದೇಶವಾಗಿದೆ S K S S F Manava Sarapali ಮೂಲಕ ಈ ಒಂದು ದೇಶ ಇದು ಅರಳಬೇಕು, ಬೆಳೆಯ ಬೆಳೆಯಬೇಕು, ಬೆಳಗಬೇಕು, ಇದು ಕದಡಬಾರದು, ಇಲ್ಲಿ ಕೆರಳಿಸುವುದಿಲ್ಲ, ಯಾರ ಮನಸ್ಸನ್ನು ನೋಯಿಸುವುದಿಲ್ಲ, ಬದಲಾಗಿ ಹೃದಯಗಳನ್ನು ಜೋಡಿಸುವ ಕಾರ್ಯಗಳನ್ನು ಮಾಡಲಾಗುತ್ತೆ. ಗಾಂಧೀಜಿಯವರು ಅಂದು ಕೆಂಪು ಕೋಟೆಯಲ್ಲಿ ಬರಲಿಲ್ಲ, ಆದರೆ ಎಲ್ಲಿದ್ದರು? ನವಕಾಳಿಯಲ್ಲಿ ಪರಸ್ಪರ ಮತೀಯ ಸಂಘರ್ಷದಲ್ಲಿ ಅಲ್ಲಿ ನಿರತರಾಗಿದ್ದಂತಹ ಜನರ ಮಧ್ಯೆ ಹೋದರು. ಬೇಡ ಸಹೋದರರೇ, ಮುಸ್ಲಿಂ ಸಹೋದರರೇ, ಹಿಂದೂ ಸಹೋದರರೇ, ನಾವೆಲ್ಲ ಭಾರತೀಯರು, ಆದ್ದರಿಂದ ಈ ಸಂಘರ್ಷ ಬೇಡ ಅನ್ನುವ ರೀತಿಯಲ್ಲಿ ಅರೆನಗ್ನ ಫಕೀರನಾಗಿ ಸೌಹಾರ್ದತೆಯ ಸಂದೇಶವನ್ನು ಸಾರ್ತಾ ಇದ್ದರು. ಮಾತ್ರವಲ್ಲ, ಅವರು ಕಾಲಿಗೆ ಚಪ್ಪಲಿ ಹಾಕಲಿಲ್ಲ. ಅವರೊಂದಿಗೆ ಪ್ರಶ್ನೆ ಮಾಡಿದರು, ಏನು ನೀವು ನೀವು ಚಪ್ಪಲಿ ಹಾಕಲಿಲ್ಲ? ಆವಾಗ ಗಾಂಧೀಜಿಯವರು ಕೊಟ್ಟ ಒಂದು ಮಾತು ಇದೆ, ಮನುಜ ರಕ್ತ ಹರಿದ ಭೂಮಿಯಲ್ಲಿ ನಾನು ಹೇಗೆ ಚಪ್ಪಲಿ ಹಾಕಲಿ? ಮನುಷ್ಯ ರಕ್ತಕ್ಕೆ ಕೊಡುವ ಬೆಲೆ ಏನು? ಇದಾಗಿತ್ತು ಆ ಪವಿತ್ರ ಸಂದೇಶ. ಆದ್ದರಿಂದ ಮಾನವನಿಗೆ ಕೊಡುವ ಬೆಲೆ ಅದು ಅನಿವಾರ್ಯ, ಅದನ್ನು ನಾವು ಉಳಿಸಬೇಕು ಅನ್ನುವ ಸಂದೇಶವಾಗಿತ್ತು. ಇನ್ನು ಗಾಂಧೀಜಿಯವರು ಬ್ಯಾರಿಸ್ಟರ್ ಪದವಿಯನ್ನ ಪಡೆದ, ವೃತ್ತಿಯಲ್ಲಿ ವಕೀಲರು ಆಗಿದ್ದರು. ಸೂಟು ಬೂಟನ್ನ ಅವರು ಕಳೆದು ಅವರು ಅರೆನಗ್ನ ಫಕೀರನಾದರು. ಅವಾಗ ಯಾರೋ ಪ್ರಶ್ನೆ ಮಾಡಿದರು, ಯಾಕೆ ನೀವು ಸೂಟು ಬೂಟನ್ನ ಕಳಚಿ ಅರೆನಗ್ನ ಫಕೀರನಾಗಿ ಯಾಕೆ ನೀವು ಈ ಬದುಕನ್ನ ಸವಿಸ್ತಾ ಇದ್ದೀರಿ ಅಂತ ಕೇಳಿದಾಗ, ನನ್ನ ದೇಶದ ಮೂವತ್ತು ಕೋಟಿ ಬರುವ ಆ ಜನರಿಗೆಲ್ಲ ಬಟ್ಟೆ ಬರಲಿ, ಬಡಜನರ ಬೇಗೆಯಲ್ಲಿ ಬೇಯುತ್ತಿದ್ದ ಭಾರತೀಯರ ಬಗ್ಗೆ ಅವರ ಹೃದಯದಲ್ಲಿ ದೊಡ್ಡ ಕಲ್ಪನೆ ಇತ್ತು. ನೀರು ಕೂಡ ಒಂದು ಬಾವಿಯಿಂದ ಸೇದಿದರೆ, ಅದರಿಂದ ಕುಡಿದರೆ ಅಲ್ಲಿ ಸಂಘರ್ಷ, ಅದೇ ಗಲಾಟೆ ಆಗುತ್ತಿದ್ದ. ನೀರಿನ ಕಾರಣಕ್ಕಾಗಿಯೂ ಕೂಡ ದೂರ ನಿಲ್ಲಿಸುತ್ತಿದ್ದ, ಒಂದಾಗಿ ನೀರು ಕುಡಿಯಲು ಬಿಡಲ್ ಬಿಡದಿದ್ದ. ಆ ಸಮೂಹದ ಮಧ್ಯೆ ಒಂದೇ ಬೆಂಚಿಯಲ್ಲಿ ಕೂರಲು ಕೂಡ ಅವಕಾಶ ಕೊಡದಂತಹ ಸಮಾಜದ ಮುಂದೆ ಎಲ್ಲರನ್ನೂ ಕೂಡ ಒಂದಾಗಿ ನಿಲ್ಲಿಸುವ, ಜೊತೆಯಾಗಿ ಸೇರಿಸುವ ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರು ಅವರ ಸೂಟು ಬೂಟು ಹಾಕ್ತಾರೆ. ಇಲ್ಲಿ ನಾನು ಮನವರಿಕೆ ಮಾಡುವ ಒಂದು ವಿಚಾರವೇನೆಂದರೆ, ಅಂತಹ ಮಹಾನ್ ವ್ಯಕ್ತಿ ನಮ್ಮ ಸಂವಿಧಾನದ ಆ ಒಂದು ಕರಡು ಸಮಿತಿಯ ಅಧ್ಯಕ್ಷರಾಗಿ ಬರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಗಾಂಧೀಜಿಯವರು ಯಾವ ಕನಸನ್ನು ಕಂಡರೋ ಅದೇ ರೀತಿ ಅಂಬೇಡ್ಕರ್ ಅವರು ಕೂಡ ಈ ದೇಶವನ್ನು ಒಂದಾಗಿ ಮುನ್ನಡೆಸುವ ಆ ಒಂದು ಕಾರ್ಯವಾಗಿ ಮುನ್ನಡೆದರು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳಲ್ಲಿ ರೂಪಿತಗೊಂಡಂತಹ ನಮ್ಮ ಈ ಸಂವಿಧಾನ, ಈ ಸಂವಿಧಾನ ಎಲ್ಲರನ್ನೂ ಜೊತೆ ಜೊತೆಯಾಗಿ ಕೊಂಡೊಯ್ಯುವ, ತುಳಿತಕ್ಕೆ ಒಳಗಾದ, ದಬ್ಬಾಳಿಕೆಗೆ ಒಳದ ಒಳಗಾದ, ದೌರ್ಜನ್ಯಕ್ಕೆ ಒಳಗಾದ ಎಲ್ಲರನ್ನೂ ಕೂಡ ಭಾರತೀಯರೆಂಬ ನೆಲೆಯಲ್ಲಿ ಒಗ್ಗಟ್ಟಾಗಿ ಕೊಂಡೊಯ್ಯುವಂತಹ ಆ ಒಂದು ಸೂತ್ರದಲ್ಲಿ we are people of India, ನಾವು ಭಾರತೀಯರು, ನಾವು ಭಾರತೀಯರು ಅನ್ನುವ ರೀತಿಯಲ್ಲಿ ಅದೇ ಮಹನೀಯರೇ ಆ ಒಂದು ಆಶಯದಲ್ಲಿ ಈ ದೇಶ ಬೆಳಗಿತ್ತು. ಈ ದೇಶವನ್ನ ಉಜ್ವಲವಾಗಿ ಬೆಳಗಬೇಕೆಂಬ ಕನಸು ಕಂಡವರಲ್ಲಿ ಸ್ವಾಮಿ ವಿವೇಕಾನಂದರಂತೆ ಈ ದೇಶದ ಪ್ರಥಮ ಗವರ್ನರ್ ಜನರಲ್ ಚಕ್ರವರ್ತಿ ರಾಮಗೋಪಾಲಾಚಾರಿ ಕೂಡ ಅದನ್ನೇ ಹೇಳ್ತಾರೆ. ಶಾಂತಿಯ, ಪ್ರೇಮದ, ಸ್ನೇಹದ ಆ ಶಿಕ್ಷಣದಲ್ಲಿ ಮೌಲ್ಯಯುತವಾಗಿ ನಮ್ಮ ದೇಶ ಬೆಳಗಬೇಕು ಅನ್ನುವುದಾಗಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಈ ದೇಶ ಮೊಘಲರಿಂದ ಧ್ವಂಸಗೊಳ್ಳಲಿಲ್ಲ, ಮೊಘಲರಿಂದ ಈ ದೇಶ ಹಾಳಾಗಿಲ್ಲ. ಚರಿತ್ರೆಯ ಹಿನ್ನೆಲೆಗಳನ್ನು ನೋಡಿದರೆ ಅಂದಿನ ಆ ಕಾಲದಲ್ಲಿ ಮೊಘಲರು ಈ ದೇಶವನ್ನು ಆಳುವಾಗ ಆ ಸಂದರ್ಭದಲ್ಲಿ ಜಿ ಡಿ ಪಿ ಎಷ್ಟು ಅಂತ ಕೇಳಿದರೆ ಇಪ್ಪತ್ತ ಒಂದು ಪಾಯಿಂಟ್ ಐದು ಆಗಿತ್ತು. ಅಷ್ಟೊಂದು ಸಮೃದ್ಧವಾದ ದೇಶವಾಗಿ ಈ ದೇಶ ಬೆಳಗಿತ್ತು. ಇಲ್ಲಿ ಮೊಘಲರ ಪ್ರಥಮ ರಾಜ ಹಿಂದೂ ರಾಜನೊಂದಿಗೆ ಗಲಾಟೆ ಮಾಡಿ ಯುದ್ಧ ಮಾಡಿ ಇಲ್ಲಿ ರಾಜ್ಯ ಪಡೆದದ್ದಲ್ಲ, ಅದು ಇಬ್ರಾಹಿಂ ಲೋಧಿಯೊಂದಿಗೆ ಯುದ್ಧ ಮಾಡಿದ್ದು. ಅದೇ ರೀತಿ ಶಿವಾಜಿ ಮುಸಲ್ಮಾನರನ್ನು ವಿರೋಧಿಸುವುದಕ್ಕೋಸ್ಕರ ಶಿವಾಜಿಯನ್ನ ಮುಂದೆ ತರ್ತಾರೆ. ಆದರೆ ಶಿವಾಜಿ ಅಧಿಕಾರವನ್ನ ಪಡೆದದ್ದು ಚಂದ್ರರಾವು ರಾಜನನ್ನ ಸೋಲಿಸಿಯಾಗಿತ್ತು ಅನ್ನುವ ಸತ್ಯವನ್ನು ಕೂಡ ನಾವು ಅರಿತುಕೊಳ್ಬೇಕು. ಶಿವಾಜಿಯ ಆಡಳಿತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸಲ್ಮಾನರಿದ್ದರು. ಸೇನಾ ಆಪ್ತ ಕಾರ್ಯದರ್ಶಿ ಕಾಜಿ ಹೈದರ್ ಆಗಿದ್ದರು. ಸೇನಾ ಉಸ್ತುವಾರಿ ದೌಲತ್ ಖಾನ್ ಆಗಿದ್ದರು. ಶಿವಾಜಿಯ ಸೇನಾ ಮುಖ್ಯಸ್ಥ ಇಬ್ರಾಹಿಂ ಖಾನ್ ಆಗಿದ್ದರು ಅಂತ ಎಷ್ಟು ಮಂದಿ ತಿಳಿದಿದ್ದಾರೆ. ಹಾಗೆ ಟಿಪ್ಪು ಸುಲ್ತಾನ್ ಕೂಡ, ಟಿಪ್ಪು ಸುಲ್ತಾನರ ಒಂಬತ್ತು ಮಂತ್ರಿಮಂಡಲದಲ್ಲಿ ಆರು ಮಂದಿ ಹಿಂದೂಗಳಾಗಿದ್ದರು.
ಅದು ಕೂಡ ನಾವು ಮನವರಿಕೆ ಮಾಡಬೇಕು. ಎರಡು ಮಕ್ಕಳನ್ನ ಒತ್ತೆಯಾಗಿ ಆ ಬ್ರಿಟಿಷರ ಮುಂದೆ ಇಡುವಾಗ ಮೈಸೂರಿನ ಹಿಂದೂಗಳು, ಅಲ್ಲಿಯ ಭೂ ಪಾಲಕರು, ಭೂಮಿಯ ಒಡೆಯರು ಅವರು ಬಂದು ಹೇಳಿದರು, ನಾವು ಇದಕ್ಕೆ ಬೇಗ ಬೇಕಾದ ಪರಿಹಾರ ಹಣವನ್ನ ಸಂಗ್ರಹ ಮಾಡಿ ಕೊಡ್ತೇವೆ, ನಿಮ್ಮ ಮಕ್ಕಳನ್ನ ನೀವು ನೀವು ಒತ್ತೆ ಇಡಬೇಡಿ. ಆವಾಗ ಟಿಪ್ಪು ಸುಲ್ತಾನ್ ಹೇಳಿದ್ದು, ನಿಮ್ಮ ಸಂಪತ್ತು ಅದನ್ನ ಅದನ್ನ ಕೊಡುವುದಕ್ಕಿಂತ ನನ್ನ ಮಕ್ಕಳನ್ನೇ ನಾನು ಒತ್ತೆ ಇಡುತ್ತೇನೆ ಅನ್ನುವುದಾಗಿತ್ತು. ಈ ದೇಶ ಬೆಳಗಿ ಬಂದರೆ ಈ ದೇಶ ಮೊಘಲರ ಆಡಳಿತದಲ್ಲಿ ಆಗಲಿ ಅಥವಾ ಬೇರೆ ಯಾವುದೇ ಆಡಳಿತದಲ್ಲಿ ಆಗಲಿ ಸೌಹಾರ್ದತೆಗೆ, ಪರಂಪರೆಗೆ, ಸಂಸ್ಕೃತಿಗೆ ಯಾವುದೇ ನಾಶ ಬಂದಿರಲಿಲ್ಲ. ಸಾವಿರದ ಎಂಟುನೂರ ಮೂವತ್ತ ಐದರಲ್ಲಿ ಲಂಡನ್ನಿನ ಪಾರ್ಲಿಮೆಂಟಿನಲ್ಲಿ ಮೆಕಾಲೆ ಒಂದು ಭಾಷಣ ಮಾಡ್ತಾನೆ. ಅದೇನೆಂದರೆ, ನಾನು ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಯಾತ್ರೆಯನ್ನ ಕೈಗೊಂಡೆ, ಆದರೆ ಭಾರತದಲ್ಲಿ ಒಬ್ಬನೇ ಸುಳ್ಳ, ಒಬ್ಬನೇ ಕಳ್ಳ, ಒಬ್ಬನೇ ಭಿಕ್ಷುಕ ನಾನು ನೋಡಲಿಲ್ಲ. ಅಷ್ಟೊಂದು ಪವಿತ್ರ ಆ ಸುಂದರ ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ಭಾರತೀಯರಿದ್ದಾರೆ. ಆದರೆ ಈ ರೀತಿಯಲ್ಲಿ ಇದ್ದರೆ ನಮಗೆ ಇಲ್ಲಿ ಆಡಳಿತ ಮಾಡಲು ಸಾಧ್ಯವಿಲ್ಲ. ಈ ಭಾರತೀಯರನ್ನು ಒಡೆಯಬೇಕು, ಜಾತಿಯ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ಒಡೆಯಬೇಕು. ಒಡೆದು ಆಳುವ ನೀತಿಯನ್ನ ಅವರು ಕೈಗೊಳ್ತಾರೆ. ಮಾತ್ರವಲ್ಲ, ಅದರ ನಂತರ ಸಾವಿರದ ಎಂಟುನೂರ ಅರವತ್ತ ಎರಡರಲ್ಲಿ ಭಾರತದ ಪ್ರಧಾನ ಕಾರ್ಯದರ್ಶಿ ಸರ್ ಚಾರ್ಲ್ಸ್ ವುಡ್ ವೈಸರಾಯಿಗೆ ಬರೆಯುತ್ತಾರೆ, ಇಲ್ಲಿ ನಾವು ಪರಸ್ಪರ ಒಂದು ಸಮುದಾಯವನ್ನ ಮತ್ತೊಂದು ಸಮುದಾಯದೊಂದಿಗೆ ಎತ್ತಿ ಕಟ್ಟಬೇಕು ಅಂತ. ಅದೇ ಸಾವಿರದ ಎಂಟುನೂರ ಎಂಬತ್ತ ಏಳರಲ್ಲಿ ಭಾರತದ ಕಾರ್ಯದರ್ಶಿ ವೈ ಕೌಂಟ್ ಕ್ರಾಸ್ ಭಾರತದ ಗವರ್ನರ್ಗೆ ಬರೆಯುತ್ತಾರೆ, ನೀವು ಬೇರೆ ಬೇರೆ ಮಾಡಿದ್ದು, ಹಿಂದೂ ಮುಸ್ಲಿಂ ಬೇರೆ ಬೇರೆ ಈ ರೀತಿ ಮಾಡ್ತಾ ಇರೋದು, ಅದರಿಂದ ನಮಗೆ ತುಂಬಾ ಲಾಭ ಆಗ್ತಾ ಇದೆ ಅಂತ. ಅದೇ ಜಾರ್ಜ್ ಹ್ಯಾಮಿಲ್ಟನ್ ಗವರ್ನರ್ ಜನರಲ್ಗೆ ಬರೆಯುತ್ತಾರೆ, ಎರಡು ಗುಂಪುಗಳಾಗಿ ಹಿಂದೂ ಮುಸ್ಲಿಂ ಅಂತ ಬೇರ್ಪಡಿಸಿದರೆ ನಮಗೆ ಅಧಿಕಾರವನ್ನು ಉಳಿಸಲು ಸಾಧ್ಯ. ಈ ರೀತಿಯಲ್ಲಿ ಯಾವುದೇ ಕಾಲದಲ್ಲಿ ಧ್ವಂಸವಾಗದ ಸೌಹಾರ್ದತೆಯನ್ನು ಧ್ವಂಸ ಮಾಡಿದವರೇ ಬ್ರಿಟಿಷರು ಅನ್ನುವುದನ್ನ ನಾವು ಕಾಣಬೇಕಾಗಿದೆ. ಆದರೆ ಯುದ್ಧ ಭೂಮಿಯಲ್ಲಿ ಗಾಂಧಿಯ ಜೊತೆ ಗಡಿದಾಡ ಗಾಂಧಿ, ನೆಹರು ಜೊತೆ ಆಜಾದ್, ಸುಭಾಷ್ ಚಂದ್ರ ಬೋಸರ ಜೊತೆ ಹಸನ್ ಸಫ್ರಾನಿ, ಇಶ್ಫಾಕುಲ್ಲಾ ಖಾನ್ ಜೊತೆ ರಾಮ್ ಪ್ರಸಾದ್ ಬಿಸ್ಮಿಲ್ ಅಲ್ಲಿ ಬಾಂಗ್ ಮೊಳಗುವಾಗ, ಅದೇ ಚರ್ಚಿನಿಂದ ಗಂಟೆಗಳು ಕೇಳುವಾಗ, ಮಂದಿರದಿಂದ ಆ ಶಂಕಿನ ಧ್ವನಿ ಕೇಳುವಾಗ, ಏಳಿ ಎದ್ದೇಳಿ ಮಲಗುವಿರ ನಿದ್ದೆಯಲ್ಲಿ ಬನ್ನಿ ಈ ದೇಶಕ್ಕಾಗಿ ಹೋರಾಡೋಣ ಅಂತ ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ ಒಂದಾಗಿ ಅವರು ಹೇಳಿ ಯುದ್ಧ ಮಾಡಿ ಒಂದಾಗಿ ಒಂದೇ ದಿನ ಅವರು ನೇಣಿನ ಗಂಬ ಏರಿದ್ದರೆ ಸೌಹಾರ್ದತೆ ಎಲ್ಲಿತ್ತು ಅಂದರೆ ಈ ದೇಶಕ್ಕಾಗಿ ಪ್ರಾಣ ಬಿಡುವುದರಲ್ಲಿಯೂ ಕೂಡ ಸೌಹಾರ್ದತೆ ಇತ್ತು ಅನ್ನುವ ಸತ್ಯವನ್ನು ನಮಗೆ ಮರೆಯಲು ಸಾಧ್ಯವೇ? ಆದ್ದರಿಂದ ಮಹನೀಯರೇ, ಈ ದೇಶ ಕಟ್ಟುವಲ್ಲಿ, ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿಯೂ ತದನಂತರವೂ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಚೀನಾದೊಂದಿಗೆ ಹೋರಾಟದಲ್ಲಿ ಆ ಸಂದರ್ಭದಲ್ಲಿ ಐದು ಸಾವಿರ ಕಿಲೋ ಐದು ಸಾವಿರ ಕಿಲೋ ಬಂಗಾರವನ್ನು ಈ ದೇಶಕ್ಕಾಗಿ ದಾನ ಮಾಡಿದ ಒಬ್ಬರು ಇದ್ದಾರೆ. ಹೈದರಾಬಾದಿನ ಮೀರ್ ಅಲಿ ಉಸ್ಮಾನ್ ಅನ್ನುವ ವ್ಯಕ್ತಿಯಾಗಿದ್ದರು. ನಮ್ಮ ಸಂಪತ್ತನ್ನೆಲ್ಲ ನಾವು ದೇಶಕ್ಕಾಗಿ ಕೊಡ್ತೇವೆ, ನಮ್ಮ ದೇಶಕ್ಕಾಗಿ ರಕ್ಷಣೆಗಾಗಿ ನಾವು ಕೊಡ್ತೇವೆ ಅಂತ ನಾವೀಗ ಎಸ್ ಕೆ ಎಸ್ ಎಸ್ ನವರು ರಾಷ್ಟ್ರ ರಕ್ಷಣೆಯ ಸಂಕಲ್ಪ ಅನ್ನುವ ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ದೇಶ ಉಜ್ವಲವಾಗಿ ಬೆಳಗಿದ್ದು, ಈ ದೇಶದಲ್ಲಿ ಸೌಹಾರ್ದತೆ ಉಳಿದದ್ದು, ಇದು ಈ ಮಣ್ಣಿನ ಗುಣ, ಈ ಮಣ್ಣಿನಲ್ಲಿ ಹರಿದ ರಕ್ತದ ಗುಣ, ಈ ಮಣ್ಣಿನಲ್ಲಿ ತೆತ್ತ ಜೀವದ ಗುಣ. ಆದ್ದರಿಂದ ಸೋವರಿನ್ ಸಾರ್ವಭೌಮ, ಸೆಕ್ಯುಲರ್ ಜಾತ್ಯತೀತ, ಸೋಷಿಯಲಿಸ್ಟ್ ಸಮತಾವಾದಿ, ಡೆಮೋಕ್ರಸಿ ಪ್ರಜಾಪ್ರಭುತ್ವ, ರಿಪಬ್ಲಿಕ್ ಗಣರಾಜ್ಯ. ಈ ರಾಜ್ಯದ, ಈ ದೇಶದ ಒಡೆಯ ಯಾರು? ವ್ಯಕ್ತಿಯಲ್ಲ, ಈ ದೇಶದ ಪ್ರಜೆಯಾಗಿದ್ದಾನೆ ಈ ದೇಶದ ಒಡೆಯ. ಅದಾಗಿದೆ ಪ್ರಜಾಪ್ರಭುತ್ವ. ಆದ್ದರಿಂದ ಕಾಲ ಕಾಲದಲ್ಲಿ, ಶತಶತಮಾನದಲ್ಲಿ ನಾವು ಆಚರಿಸಿದ, ನಾವು ಮೇಳೈಸಿದ ನಮ್ಮ ಪರಂಪರೆ ಸೌಹಾರ್ದತೆಯಾಗಿದೆ. ಸೌಹಾರ್ದತೆಯ ಈ ಒಂದು ಸಂದೇಶವನ್ನು ನಾವು ನೀಡುವಾಗ ಸಾರೇ ಜಹಾನ್ಸೆ ಹಾಡಿದ್ದು ಅಲಾಮಾ ಇಕ್ಬಾಲ್, ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ಹೇ ಭಗವಾನ್ ಅಂತ ಹಾಡಿ ಸೌಹಾರ್ದತೆಯ ಮಂತ್ರವನ್ನು ಸಾರಿದ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ ಅನನ್ಯವಾದ ಸಂದೇಶಗಳು ನಮ್ಮ ದೇಶದಲ್ಲಿ ಮೊಳಗುವಾಗ ಚುನಾರ್ ಪರ್ವತ ಶಿಖರ, ಆ ಶಿಲೆಯಿಂದ ಕೆತ್ತಲ್ಪಟ್ಟ ಅಶೋಕ ಚಕ್ರ ಇಪ್ಪತ್ತ ನಾಲ್ಕು ಕಡ್ಡಿಗಳಲ್ಲಿ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿಯೂ ನ್ಯಾಯವನ್ನು ಬೋಧಿಸುತ್ತಾ ಇದೆ. ಆದ್ದರಿಂದ ನಾವು ಪರಸ್ಪರ ಹಂಚಿಕೊಂಡಿದ್ದೇವೆ, ಸೌಹಾರ್ದತೆಯನ್ನು ನಾವು ಉಳಿಸಿಕೊಂಡಿದ್ದೇವೆ. ಈ ಜಗತ್ತು ಸೂರ್ಯ ಬೇಕು. ಹಿಂದೂಗಳು ಸೂರ್ಯ ಅಂದ್ರು, ಮುಸಲ್ಮಾನರು ಶಂಸು ಅಂದ್ರು, ಕ್ರೈಸ್ತರು ಸನ್ನಿ ಅಂದ್ರು. ಚಂದ್ರ ಬೇಕು, ಚಂದ್ರ ಹಿಂದೂ ಹೆಸರಿಟ್ಟ, ಕಮರ ಅಂತ ಮುಸಲ್ಮಾನ ಇಟ್ಟ.
ಹಿಂದೂ ಎಂದು ಎಂದು ಕ್ರೈಸ್ತ ಇಟ್ಟ, ನಕ್ಷತ್ರ ಬೇಕು ತಾರಾ ಅಂತ ಹಿಂದೂ ಹೆಸರಿಟ್ಟ, ನಜ್ಮಾ ಅಂತ ಮುಸಲ್ಮಾನ, ಶೈನಿ ಅಂತ ಕ್ರೈಸ್ತ. ಹಂಚಿಕೊಂಡೆವು ಪರಸ್ಪರ. ಈ ಪ್ರಕೃತಿಯಲ್ಲಿ ನಾವು ಹಂಚಿಕೊಂಡ ಸತ್ಯ. ಮಸೀದಿಗೆ ಹೋಗಿ ಅಂತ ಸಲಾಂ ಒಮಿಂಕ ಸಲಾಂ, ಮಂದಿರಕ್ಕೆ ಹೋಗಿ ಒಬ್ಬಾತ ಗಾಯತ್ರಿ ಮಂತ್ರ, ಓಂ ಭೂರ್ಭುವಸ್ಸುವಃ ತಸ್ವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಸಹವಾವವದು ಸಹನೌ ಭುವಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ದ್ವೇಷವಿಲ್ಲದ ಆ ಸಾಮ್ರಾಜ್ಯ, ಪ್ರೀತಿಯ ಸಾಮ್ರಾಜ್ಯ. ಅದೇ ರೀತಿ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಭವಂತು ಸುಖಿನಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಯಾರಿಗೂ ದುಃಖ ಬೇಡ, ದ್ವೇಷವಿಲ್ಲದ ಸಾಮ್ರಾಜ್ಯ. ಈ ರೀತಿಯಾಗಿ ನಾವು ಪರಸ್ಪರ ಪರಸ್ಪರ ಪ್ರೀತಿಯನ್ನು, ಸೌಹಾರ್ದತೆಯನ್ನು ಹಂಚಿಕೊಂಡಾಗ ಈ ದೇಶ ರಕ್ಷಣೆ ಪಡೆಯುವುದು, ಉಜ್ವಲವಾಗಿ ಬೆಳಗುವುದು. ಅದೇ ಆಶಯವಾಗಿದೆ ಈ ನಮ್ಮ ಎಸ್ ಕೆ ಎಸ್ ಎಸ್ ಎಫ್ನ ಮಾನವ ಸರಪಳಿಯ ಸಂದೇಶ ಅಂತ. ಇವಾಗ ಏನಾಗಿದೆ ಅಂದ್ರೆ, ಪ್ರೀತಿಸಲು ಕಾರಣಗಳು ಬೇಕು, ಆದರೆ ದ್ವೇಷ ಮಾಡಲು ಕಾರಣಗಳು ಬೇಕಾಗಿಲ್ಲ. ನಾಲ್ಕು ಹೆಜ್ಜೆ ನಡೆದಾಗ, ಪ್ರಯಾಣ ಮಾಡಿದಾಗ ಪ್ರೀತಿಸಲು ನಾಲ್ಕು ಜನ ಜನ ಸಿಗುತ್ತಾ ಇದ್ರು. ಆದರೆ ಇವತ್ತು ಯಾರ ಮುಖವನ್ನು ನಾವು ನೋಡೋದಿಲ್ಲ. ಅಂತಹ ದುರ್ಗತಿ ಬಂದಿದೆ. ಆದರೆ ಕಾರ್ನ ಮುಂದೆ ಮತ್ತೊಬ್ಬ ಸ್ಪೀಡ್ ಆಗಿ ಹೋದರೆ ಅವನನ್ನು ದ್ವೇಷ ಮಾಡುವ ಆ ಒಂದು ಉರಿ ನನ್ನೊಳಗೆ ಬರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದ್ದರಿಂದ ಪರಸ್ಪರ ಜೋಡಿಸುವ ದೊಡ್ಡವರೆಲ್ಲರ ಹೃದಯದಿ ಕಟ್ಟಿದ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿಹುದು ವಿಸ್ಮೃತನಾಕದಲ್ಲಿ. ಮಕ್ಕಳ ಸಂಘದೊಳಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು, ಹಾಡಲಿ ಕುಣಿಯಲಿ ಹಾರಲಿ ಏರಲಿ ದಿವಿಜತ್ವಕ್ಕೆ ಮನುಜ ಪಶು. ಆದ್ದರಿಂದ ನಾವೆಲ್ಲರೂ ಈ ಮನುಜ ಪಶುವಾಗಿದ್ದ ನಾವು ಆ ದಿವ್ಯತ್ವಕ್ಕೆ, ಸೌಹೋ ಸೌಹಾರ್ದತೆಯ, ಆ ಸ್ನೇಹದ ಪ್ರೀತಿಯ, ಆ ಪರಸ್ಪರ ಸೇರಿಸಿಕೊಳ್ಳುವ ಆ ಕಡೆ ನಾವು ಸಾಗಬೇಕೆಂಬ ಆ ಸಂದೇಶವನ್ನು ಹೇಳುತ್ತಾ, ಹರ್ ಹರ್ ಹಾರ್ ಹಮಾರಾ ಹೇ, ಮುಳ್ಳುಗಳು ನಮ್ಮದೇ, ಹರ್ ಫೂಲ್ ಹಮಾರಾ ಹೇ. ಮುಳ್ಳಿನ ಜೊತೆ ಜೊತೆಯಾಗಿ ಅರಳುವುದು ಅರಳುವುದು ಗುಲಾಬಿ, ಕೊಚ್ಚೆಯ ಜೊತೆ ಜೊತೆಗೆ ತಾವರೆ ಅರಳುವುದು. ಆದ್ದರಿಂದ ಕೊಚ್ಚೆಯಿಂದ ಪಚ್ಚೆಯೆಡೆಗೆ, ಕೊಳಕಿನಿಂದ ಬೆಳಕಿನೆಡೆಗೆ, ಹಾಗೆ ಮುಳ್ಳಿನಲ್ಲಿ ಒಂದು ಸೌಂದರ್ಯವನ್ನು ಕಾಣುವ, ಹರಿದ ರಕ್ತದ ಮೇಲೆ ಬಿರಿಯುವ ಸ್ವಾತಂತ್ರ್ಯದ ಅದೇ ಈ ಸಂವಿಧಾನದ ಆ ಒಂದು ಅನನ್ಯವಾದ ಸಂದೇಶ, ಅದು ಸೌಹಾರ್ದತೆಯಾಗಿದೆ ಅಂತ ಹೇಳುತ್ತಾ ಒಂದು ವಿಚಾರವಂತೂ ಸತ್ಯ. ನಾವೆಲ್ಲರೂ ಕೂಡ ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಬಾನಿನ ಚಂದಿರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸಿದು ಸುಂದರ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿ ಗೊಂದೆ ಭಾರತ ಮಂದಿರ, ಗಾಂಧಿ ತಾತನು ಶಾಂತಿದಾತನು, ಹೃದಯ ಬಾನಿನ ಚಂದಿರ ಅಂತ ನಾವು ಹಾಡುವಾಗ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು. ಆದ್ದರಿಂದ ಅಣ್ಣ ತಮ್ಮ ಪರಸ್ಪರ ಗಲಾಟೆ ಆಯಿತು. ಗಲಾಟೆ ಆದಾಗ ತಮ್ಮ ಬಂದ ಚರಂಡಿಯ ಮನೆಯ ಈ ಕಡೆ ಬರುವ ಅಣ್ಣನ ಮನೆಗೆ ಬರುವ ಚರಂಡಿಯ ಮೇಲೆ ಇಟ್ಟಂತಹ ಹಲಗೆಯನ್ನು ತುಂಡು ಮಾಡಿದ. ಅಣ್ಣ ಗೋಡೆ ಕಟ್ಟಲು ಹೇಳಿದ, ಆ ತಮ್ಮನ ಜೊತೆ ನಾನು ಜಗಳ ಆಡಕ್ಕೆ ಇಲ್ಲ ಅಂತ. ಆವಾಗ ಮೇಸ್ತ್ರಿ ಬಂದ, ಅವನು ತೀರ್ಥಯಾತ್ರೆಗೆ ಹೋದ. ಯಾರು? ಅಣ್ಣ. ಅಣ್ಣ ಗೋಡೆ ಕಟ್ಟಲು ಹೇಳಿ ಅವನು ತೀರ್ಥಯಾತ್ರೆಗೆ ಹೋದ. ಮೇಸ್ತ್ರಿ ಬಂದ, ಅವನು ಏನ್ ಮಾಡಲಿ, ಗೋಡೆ ಕಟ್ಟಲಿಲ್ಲ, ಬದಲಾಗಿ ಅದರ ಮೇಲೆ ಚರಂಡಿಯ ಮೇಲೆ ಒಂದು ಬಲಿಷ್ಠವಾದ ಸೇತುವೆಯನ್ನು ನಿರ್ಮಾಣ ಮಾಡಿದ. ತಮ್ಮ ಬಂದ ಜೋರು ಮಾಡಿದ, ನಾನು ಹಲಗೆ ತುಂಡು ಮಾಡಿದೆ, ನೀನು ಯಾಕೆ ಬಂದೆ ಅಂತ. ಆವಾಗ ಮೇಸ್ತ್ರಿ ಹೇಳಿದ, ತೀರ್ಥಯಾತ್ರೆ ತೀರ್ಥಯಾತ್ರೆಗೆ ಹೋದಾಗ ಅಣ್ಣ ಹೇಳಿದ್ದಾನೆ, ನನ್ನ ತಮ್ಮನನ್ನು ಚೆನ್ನಾಗಿ ನೋಡಿಕೊ ಅಂತ ಹೇಳಿದ್ದಾನೆ, ಆದ್ದರಿಂದ ನಿನ್ನನ್ನು ಪರಸ್ಪರ ಬೇರೆ ಮಾಡುವಂತಹ ಕಾರ್ಯ ನನಗಿಲ್ಲ. ಆ ಸಂದರ್ಭ ತಮ್ಮನಿಗೆ ಆಯಿತು, ಅಯ್ಯೋ ಅಯ್ಯೋ ನನ್ನ ಅಣ್ಣ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನೆ ಅಂತ. ಅಣ್ಣ ಯಾತ್ರೆಯಿಂದ ತಿರುಗಿ ಬಂದ. ತಿರುಗಿ ಬಂದಾಗ ತಮ್ಮ ಹೋಗಿ ಆಲಿಂಗಿಸಿಕೊಂಡು ಮಾತನಾಡಿದ, ಅಯ್ಯ ಕ್ಷಮಿಸಣ್ಣ ಅಂತ. ಆ ಸಂದರ್ಭದಲ್ಲಿ ದ್ವೇಷ ಇಲ್ಲದಾಗಿತ್ತು. ಅದೇ ರೀತಿ ಪರಸ್ಪರ ಜೋಡಿಸುವ ಆ ಕೆಲಸ ಬೇರೆಯವರು, ನಾವು ಗಲಾಟೆಯಾದಾಗ ಬೇರೆಯವರು ಜೋಡಿಸುವ ಕಾರ್ಯವನ್ನ ಮಾಡಬೇಕನ್ನುವ ಮಾತನ್ನು ಹೇಳುತ್ತಾ, ಅದನ್ನೇ ಎಸ್ ಕೆ ಎಸ್ ಎಸ್ ಮಾಡ್ತಾ ಇದೆ ಅಂತ ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮ ಬಯಸುವ. ಜೈ ಹಿಂದ್, ಜೈ ಕರ್ನಾಟಕ.